ನಮಸ್ಕಾರ, Vartha Bharati ವೀಕ್ಷಕರಿಗೆ ಪಾಲಿಟಿಕ್ಸ್ ಡಾಟ್ ಕಾಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕಿನಕೆರೆ. ಇಷ್ಟು ದಿನ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ನಾನಾ ರೀತಿಯ ಕಸರತ್ತನ್ನು ಮಾಡ್ತಾಯಿದ್ರು, ತಯಾರಿಯನ್ನು ಮಾಡ್ತಾಯಿದ್ರು. ಆದರೆ ಮಾಧ್ಯಮಗಳ ಮುಂದೆ ಮಾತನಾಡುವಾಗ ಮಾತ್ರ ಎಲ್ಲವನ್ನೂ ಹೈಕಮಾಂಡ್ ನೋಡ್ಕೊಳ್ಳುತ್ತೆ, ನಾನು ಕೆಲಸ ಮಾಡಿದ್ದೀನಿ, ಕೂಲಿ ಕೇಳ್ತಾ ಇದ್ದೀನಿ, ಹೈಕಮಾಂಡ್ ನನ್ನ ಕೆಲಸವನ್ನು, ನನ್ನ ಶ್ರಮವನ್ನು ಗುರುತಿಸುತ್ತೆ, ಮಣೆ ಹಾಕತ್ತೆ ಅಂತ ಹೇಳ್ತಾ ಇದ್ರು. ಆದರೆ ಈಗಿನ ಪರಿಸ್ಥಿತಿ ಬೇರೆ ರೀತಿಯಲ್ಲಿ ಆಗುವ ಹಾಗೆ ಕಾಣಿಸ್ತಾ ಇದೆ. ಏನಪ್ಪ ಅಂದರೆ ಡಿ ಕೆ ಶಿವಕುಮಾರ್ ಸೆಡ್ಡು ಹೊಡಿಲಿಕ್ಕೆ ಮುಂದಾಗಿದ್ದಾರೆ ಅನ್ನುವಂಥ ಸುಳಿವುಗಳು ಸಿಗ್ತಾ ಇದ್ದಾವೆ. ಯಾವ ರೀತಿ ಸೆಡ್ಡು ಹೊಡಿಬೋದು? ಶಕ್ತಿ ಪ್ರದರ್ಶನ ಮಾಡಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಪಟ್ಟವನ್ನು ಗಿಟ್ಟಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತಾ? ಇದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಏನು ಮಾಡ್ಬೋದು, ಸಿದ್ದರಾಮಯ್ಯ ಪಾಳೆಯದವರು ಏನು ಮಾಡ್ಬೋದು? ಇವೆಲ್ಲ ಚರ್ಚೆಗಳು ಈಗ ಉಟ್ಕೊಂಡಿದ್ದಾವೆ. ಸೊ ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಂತಹ ನಟರಾಜ್ ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ನಟರಾಜ್ ಅವ್ರ ಜೊತೆಗಿನ ಮಾತುಕತೆಯನ್ನು ಶುರು ಮಾಡ್ತೀನಿ. ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Darshan.
ಏನು ನಡೀತಿದೆ ಕಾಂಗ್ರೆಸ್ನಲ್ಲಿ?
ಧರಣೆ, ಕಳೆದ ಬಾರಿ ಒಮ್ಮೆ ಚರ್ಚೆ ನಡೆ ಮಾಡುವಾಗ ನಾನು ಒಂದು ಮಾತಾಡಿದೆ ಇಲ್ಲಿ. ಬಿಹಾರ ವಿಧಾನಸಭೆ ಚುನಾವಣೆ ಮುಗಿದ ನಂತರ ಕರ್ನಾಟಕದಲ್ಲಿ ಒಂದಷ್ಟು ರಾಜಕೀಯ ಬೆಳವಣಿಗೆಗಳು ನಡೆದೇ ನಡೆಯುತ್ತೆ, ಅದು ಯಾವ ಥರ ಬೇಕಾದರೂ ಆಗ್ಬೋದು ಅಂತ. ಆ ಬೆಳವಣಿಗೆಗಳು ನಡೆಯೋ ದಿಕ್ಕಿನಲ್ಲಿ ಈಗಾಗಲೇ ಚಟುವಟಿಕೆಗಳು ನಡೀತಾ ಇದೆ. ಒಟ್ಟು ಎರಡೂ ಪಾಳ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಎರಡೂ ಪಾಳ್ಯದಲ್ಲಿ ಬೆಳವಣಿಗೆಗಳು ನಡೀತಾ ಇದೆ.
ಹ್ಞೂ
ಏನು ವಿಶೇಷ ಏನು ಅಂದರೆ ಧರಣೇಶ್, ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಎರಡನೇ ಅವಧಿಗೆ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷಗಳ ಅವಧಿಯನ್ನು ಪೂರ್ಣಗೊಳಿಸಿದೆ. ಈ ಅವಧಿ ಎರಡೂವರೆ ವರ್ಷಗಳಂದ್ರೆ ಹಾಫ್ ವೇ ಮಾರ್ಕ್ ಕ್ರಾಸ್ ಮಾಡಿದಂಥ ಸಮಯದಲ್ಲಿ ಇದೊಂದು ಆತ್ಮಾವಲೋಕನ ಮಾಡಿಕೊಳ್ಬೇಕಾಗಿರುವಂಥ ಸಮಯ. ಸರ್ಕಾರ ಮಾಡಿರುವಂಥ ಘೋಷಣೆಗಳು, ಯೋಜನೆಗಳು ಎಷ್ಟರ ಮಟ್ಟಿಗೆ ಜನರನ್ನ ರೀಚ್ ಆಗಿದ್ದಾವೆ, ಅದರಿಂದ ಎಷ್ಟರ ಮಟ್ಟಿಗೆ ಪ್ರಯೋಜನ ಸಿಕ್ಕಿದೆ, ಯಾವ ಕಾರ್ಯಕ್ರಮ ಫೇಲ್ ಆಗಿದೆ, ಎಲ್ಲಿ ಜನರನ್ನ ಮುಟ್ಟಕ್ಕಾಗಿಲ್ಲ, ಇವುಗಳನ್ನು ಅವಲೋಕನ ಮಾಡಿ ಇರುವಂಥ ಯೋಜನೆಗಳಿಗೆ ಒಂದು ಹೊಸ ಆಯಾಮ ಅಥವಾ ಹೊಸ ಬ್ರಷ್ ಮಾಡಿ ಅದನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡಬೇಕಿತ್ತು.
ಹ್ಞೂ ಹ್ಞೂ
ಆಡಳಿತ ಯಂತ್ರ ಇನ್ನಷ್ಟು ಅಗ್ರೆಸಿವ್ ಆಗಿ ಮುಂದೆ ಹೋಗಬೇಕಾಗಿತ್ತು. ಯಾಕೆಂದರೆ ಉಳಿದಿರುವಂಥದ್ದು ಇನ್ನು ಎರಡೂವರೆ ವರ್ಷ, ಎರಡೂವರೆ ವರ್ಷದಲ್ಲಿ ಕೊನೆಯ ಒಂದು ವರ್ಷ ಚುನಾವಣೆ ಹೊರಟೋಗುತ್ತೆ. ಹಾಗಾಗಿ ಉಳಿದಿರುವಂಥದ್ದು ಒಂದೂವರೆ ವರ್ಷ. ಒಂದೂವರೆ ವರ್ಷದ ಅವಧಿಯಲ್ಲಿ ಸರ್ಕಾರ ಅಂದರೆ ಏನು ಅಂತ ಜನರಿಗೆ ಸ ಒಂದು ಪ್ರಬಲವಾಗಿ ತೋರಿಸಿ ಇರುವಂಥ ಒಂದು ಸದಾವಕಾಶ. ಅಂತಹ ಅಂಶದ ಬಗ್ಗೆ ಚರ್ಚೆ ಮಾಡುವಂಥ ಈ ಹೊತ್ತಿನಲ್ಲಿ ಅಧಿಕಾರ ಹಸ್ತಾಂತರ, ಸಂಪುಟ ಪುನರಚನೆ, ಶಾಸಕರ ಬಲಾಬಲ ಪ್ರದರ್ಶನ, ದೆಹಲಿ ಯಾತ್ರೆ, ಇಂತಹ ಬೆಳವಣಿಗೆಗಳು ನಡೀತಾ ಇರೋದು ನಿಜಕ್ಕೂ ದುರಂತ. ಅದಕ್ಕೆ ಪ್ರಮುಖವಾಗಿ ಇಲ್ಲಿ ಹೈಕಮಾಂಡ್ ಕಾರಣ ಅಂತ. ಅದಕ್ಕೆ ನಾನು ಹೇಳಿದೆ ಬಿಹಾರ ವಿಧಾನಸಭೆ ಚುನಾವಣೆಯ ನಂತರದಲ್ಲಿ ಬೆಳವಣಿಗೆಗಳಾಗುತ್ತೆ ಅಂತ. ಬಿಹಾರ ವಿಧಾನಸಭೆಯ ಚುನಾವಣೆಯ ಫಲಿತಾಂಶ ಏನು ಕೊಟ್ಟಿದ್ದ ಸಂದೇಶ ಅಂದರೆ ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಆಯಿತು ಅನ್ನುವಂಥ ಸಂದೇಶವನ್ನು ಕೊಟ್ಟಿದೆ. ಅದರ ಪರಿಣಾಮವಾಗಿ ಈ ಬೆಳವಣಿಗೆಗಳು ನಡೀತಾ ಇದೆ. ಇಲ್ಲಿ ಈಗಲೂ ಕೂಡ ಈಗಲೂ ಇಷ್ಟಾದರೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಇದೆಯಲ್ಲ, ಹೈಕಮಾಂಡ್ ಎಲ್ಲ ನಾಯಕರ ಪಾಲಿಗೆ ಒಂದು ರೀತಿಲಿ ಒಂದು ಕಮಾಂಡೇ ಅದು. ಹಾಗಾಗಿ ಏನಾದರೂ ಹೇಳಿದ್ರೆ ಉಭಯ ಬಣಗಳ ನಾಯಕರು ಕೇಳೇ ಕೇಳೇ ಕೇಳ್ತಾರೆ, ಕೇಳುವಂತಹ ಸ್ಥಿತಿ ಇದೆ. ಯಾಕೆಂದರೆ ನೂರ ಮೂವತ್ತಾರು ಜನ ಶಾಸಕರು ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂಥವ್ರು. ಹಾಗಾಗಿ ಹೈಕಮಾಂಡ್ ಮಾತು ವೇದವಾಕ್ಯ ಆಗುತ್ತೆ. ಈ ಸಮಯದಲ್ಲಿ ಹೈಕಮಾಂಡ್ ಮಾತಾಡಲೇಬೇಕಾಗುತ್ತೆ. ಇಲ್ಲಿರುವುದು ಪ್ರಮುಖ ಪ್ರಶ್ನೆ ಏನು ಅಂದರೆ, ಎರಡೂವರೆ ವರ್ಷಗಳ ನಂತರದಲ್ಲಿ ಅಧಿಕಾರ ಹಂಚಿಕೆ ಸೂತ್ರ, ಒಪ್ಪಂದ, ರಾಜಕಾರಣದಲ್ಲಿ ಯಾವುದೇ ಚರ್ಚೆಗಳಾಗಲಿ ಒಪ್ಪಂದಗಳಾಗಲಿ ಅಗ್ರಿಮೆಂಟ್ ಮಾಡ್ಕೊಳ್ಳಲ್ಲ, ಪೇಪರ್ಗಳಲ್ಲಿ ಬರ್ಕೊಳ್ಳಲ್ಲ.
ಹ್ಮ್
ಇಲ್ಲಿ ಏನು ಅಂತದ್ದು ಮಾತಿನ ಮೇಲೆ ನಿಂತ್ಕೊಳ್ಳುವಂಥದ್ದು. ಯಾರು ಮಾತು ಕೊಡ್ತಾರೆ ಆ ಮಾತಿಗೆ ತಕ್ಕಂತೆ ನಡ್ಕೊಳ್ಬೇಕು ಅನ್ನುವಂಥದ್ದು ಎಲ್ಲ ರಾಜಕಾರಣಿಗಳು ಬಯಸುವಂಥ ಒಂದು ಒಂದು ಒಪ್ಪಂದ ಆಗಿರುತ್ತೆ. ಈಗ ಇಲ್ಲಿರುವಂಥ ಪ್ರಶ್ನೆ, ಒಂದು ವೇಳೆ ಅಧಿಕಾರ ಹಂಚಿಕೆ ಅನ್ನೋದು ಅಧಿಕಾರ ರಚನೆಯ ಸಮಯದಲ್ಲಿ, ಸರ್ಕಾರ ರಚನೆಯ ಸಮಯದಲ್ಲಿ ಒಪ್ಪಂದ ಆಗಿತ್ತಾ? ಒಪ್ಪಂದ ಆಗಿದ್ರೆ ಏನು? ಅದಕ್ಕೆ ಇಬ್ಬರು ಕಟ್ಟು ಕಟಿಬದ್ಧರಾಗಿರ್ಬೇಕು. ಈಗ ಹೇಳ್ತಾರೋ, ಈಗ ಓಪನ್ ಆಗಿ ಹೇಳಿರುವಂಥದ್ದು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಸೋದರ ಹಾಗೂ ಅಂದು ಸಂಸದರಾಗಿದ್ದಂಥ ಡಿ ಕೆ ಸುರೇಶ್ ಹೇಳಿರೋದು, ಸಿದ್ದರಾಮಯ್ಯ ಅವರು ಮಾತು ಕೊಟ್ಟಿದ್ರು, ಅವರು ಮಾತಿನ ಮೇಲೆ ಗ್ಯಾರಂಟಿ ಆಗಿ ನಿಲ್ತಾರೆ ಅನ್ನುವಂಥದ್ದು ನನ್ನ ವಿಶ್ವಾಸ.
ಇಲ್ಲ ಇಲ್ಲ ಅವರು ಮಾತು ಕೊಟ್ಟಿದ್ರು ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿಲ್ಲ. ಅವ್ರು ಏನೇ ಮಾತು ಕೊಟ್ಟಿದ್ರು ನೆರವೇರಿಸ್ತಾರೆ ಅಂತ. ಮುಖ್ಯಮಂತ್ರಿ ಹುದ್ದೆಯನ್ನ ಬಿಟ್ಕೊಡ್ತೀನಿ ಅನ್ನೋದ್ರ ಬಗ್ಗೆ ಮಾತು ಕೊಟ್ಟಿದ್ರ ಅನ್ನೋದ್ರ ಬಗ್ಗೆ ಡಿ ಕೆ ಶಿವ ಸುರೇಶ್ ಕೂಡ ಸ್ಪಷ್ಟವಾಗಿ ಹೇಳಿಲ್ಲ.
ಅಲ್ಲ ಅಲ್ಲ ನಾನು ಹೇಳ್ತಿರೋದು
ಅಂದ್ರೆ ನನ್ ಅಲ್ಲಿಲ್ಲ, ಅಲ್ಲಿ ಡಿ ಕೆ ಸುರೇಶ್ ಕ್ಲೆವರ್ ಆಗಿ ಆ ಥರದೊಂದು ಮಾತನ್ನ ಆಡಿದ್ದಾರೆ ಅನ್ಸುತ್ತೆ. ಸಿದ್ದರಾಮಯ್ಯ ಮಾತು ಕೊಟ್ಟಿದ್ರೆ ನಡೆಸ್ಕೊಡ್ತಾರೆ ಅನ್ನುವಂಥದ್ದು ಅದನ್ನ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡ್ತಾ ಅವರು ಹೇಳಿದ್ದಾರೆ.
ಹ್ಮ್
ಆದರೆ ಅಧಿಕಾರ ಹಸ್ತಾಂತರ ವಿಷಯಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾತು ಕೊಟ್ಟಿದ್ರ ಇಲ್ವಾ ಅನ್ನೋದನ್ನ ಡಿ ಕೆ ಸುರೇಶ್ ಸ್ಪಷ್ಟವಾಗಿ ಹೇಳಿಲ್ಲ. ಇದು ಸುರೇಶ್ ಅವರು ಬೇಕಂತಾನೆ ಸಿದ್ದರಾಮಯ್ಯ ಅವರನ್ನ ಅಟ್ಕ ಸಿಲುಕಿಸ್ಬೇಕು ಅಂತಾನೆ ಹೂಡಿರುವ ತಂತ್ರ ಅಂತ ಅನ್ಸುತ್ತೆ.
ಅದಕ್ಕೆ ಅದಕ್ಕೆ ನಾನು ಹೇಳಿದ್ದು, ರಾಜಕಾರಣದಲ್ಲಿ ಯಾವುದೂ ಕೂಡ ಅಗ್ರಿಮೆಂಟ್ ಮಾಡಿಕೊಂಡು ಹೀಗೆ ನಡಿಬೇಕು ಅನ್ನೋಂಥದ್ದು ಮಾಡೋಕ್ಕಾಗಲ್ಲ. ಹಿಂದೆ B J P J D S ಸರ್ಕಾರ ಇರೋದು ಒಂದು ಸಮಯದಲ್ಲಿ ವೆಂಕಯ್ಯ ನಾಯ್ಡು ಅವರ ನೇತೃತ್ವದಲ್ಲಿ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ತೀವಿ ಅಂತೇಳಿ ಹೊರಟರು.
ಹ್ಮ್ ಹೌದು,
ಹಂಗಂತ ಅಗ್ರಿಮೆಂಟ್ ಮಾಡ್ಕೊಳ್ಳಿ ಅಂತ ಹೊರಟು ಅಗ್ರಿಮೆಂಟ್ಗೆ ಸೈನ್ ಮಾಡಿಸಿದ ಒಂದೇ ವಾರಕ್ಕೆ ಸರ್ಕಾರ ಪತನ ಆಯಿತು. ಹಾಗಾಗಿ ಇಲ್ಲಿರುವಂಥದ್ದು ಎಲ್ಲದೂ ಕೂಡ ಮಾತಿನ ಮೇಲೆ. ಹಾಗಾಗಿ ಡಿ ಕೆ ಸುರೇಶ್ ಅವರು ನೇರವಾಗಿ ಹೇಳದೆ ಹೋದರೂ ಕೂಡ ಅವರು ಹೇಳಿರುವಂಥ ಮಾತು ಮತ್ತು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇರೋದು ಏನಂದರೆ, ಸಿದ್ದರಾಮಯ್ಯ ಅವರು ಡಿ ಕೆ ಶಿವ ಸುರೇಶ್ ಅವರ ತಲೆಯ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡಿ ಹೇಳಿದ್ರು, ಅವರು ನನ್ನ ಒಂದು ಒಂದು ಅವಧಿಯನ್ನು ಮುಗಿಸ್ಲಿಕ್ಕೆ ಅವಕಾಶ ಕೊಡಿ ಅಂತ. ಇದನ್ನ ಸ್ಪಷ್ಟನೆ ಕೊಡಬೇಕಾಗಿರೋದು ಯಾರು ಅಂದರೆ ಡಿ ಕೆ ಸುರೇಶ್ ಅವರು ಸ್ಪಷ್ಟವಾಗಿ ಹೇಳಬೇಕು, ಹೌದಾ ಕೊಟ್ಟಿದ್ರು ಅಂತ, ಅಥವಾ ಸಿದ್ದರಾಮಯ್ಯ ಅವರು ಹೇಳಬೇಕು. ಮತ್ತೆ ಈ ಬೆಳವಣಿಗೆಗೆ ಸಾಕ್ಷಿಯಾಗಿದ್ದು ಯಾರು ಅಂತಂದ್ರೆ ಎ I C C ಅಧ್ಯಕ್ಷರಾಗಿದ್ದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು. ಈ ಮೂರು ನಾಯಕರು ಹೇಳಬೇಕಾಗತ್ತೆ.
ಅಲ್ಲಲ್ಲ ಇದಕ್ಕೆ ಇದು ಹ್ಮ್
ನಾನಲ್ಲ, ಒಂದು ಒಂದು ನಿಮಿಷ, ಒಂದೇ ನಿಮಿಷ. ಯಾಕೆ ಅಂತ ಹೇಳಿದ್ರೆ ಇಲ್ಲಿರುವಂಥದ್ದು ಮಾತುಕತೆ ಮತ್ತು ಒಪ್ಪಂದ ಈ ರೀತಿಯಾದಂಥ ವಿಷಯಗಳು ನಡೆಯುವಂಥ ಸಮಯದಲ್ಲಿ ಒಂದು ವೇಳೆ ಸಿದ್ದರಾಮಯ್ಯ ಅವರು ಮಾತು ಕೊಟ್ಟಿದ್ರೆ ಖಂಡಿತವಾಗಿ ಅವ್ರ ಮಾತಿಗೆ ಪ್ರಕಾರ ನಡ್ಕೊಳ್ಳೇಬೇಕಾಗತ್ತೆ. ಆಗ ನಡ್ಕೊಂಡ್ರೆ ಅವರು ದೊಡ್ಡ ಟಾಲೆಸ್ಟ್ ಲೀಡರ್ ಆಗ್ತಾರೆ. ಇಲ್ಲ ಅಂತ ಹೇಳಿದ್ರೆ ಹೈಕಮಾಂಡ್ ಸ್ಪಷ್ಟನೆ ಕೊಡಬೇಕು, ನೀವು ಈ ಥರದ್ದೆಲ್ಲ ಮಾಡಬಾರ್ದು, ಸರ್ಕಾರ ಬಹುಮತ ಕೊಟ್ಟಿದ್ದಾರೆ ಜನ, ಜನರ ಆಶೋತ್ತರಕ್ಕೆ ತಕ್ಕಂತೆ ಕೆಲಸ ಮಾಡಬೇಕು ಅನ್ನುವಂಥ ಸಂದೇಶವನ್ನು ಹೈಕಮಾಂಡ್ ಕೊಡಬೇಕು. ಇಲ್ಲದೆ ಹೋದರೆ ಆಡಳಿತ ಯಂತ್ರ ಹಳ್ಳ ಹಿಡಿಯುತ್ತೆ, ಜನರ ಸಂಕಷ್ಟಗಳು ಬೆಳೀತಾ ಹೋಗುತ್ತೆ.
ಅಲ್ಲ ನೋಡಿ, ಈಗ ಡಿ ಕೆ ಸುರೇಶ್ ಮೇಲೆ ಕೈ ಇಟ್ಟಿದ್ರು, ಮಾತು ಕೊಟ್ಟಿದ್ರು, ಅದಕ್ಕೆ ಖರ್ಚಿಗೆ ಸಾಕ್ಷಿ ಹಾಕಿದ್ರು. ಆಮೇಲೆ ಡಿಸೆಂಬರ್ ಸಾರಿ ಜನವರಿ ಇಪ್ಪತ್ತೊಂದಕ್ಕೆ ಇಪ್ಪತ್ತಾರಕ್ಕೆ ಅಧಿಕಾಂತರ ಅಧಿಕ ಅಧಿ ಹಸ್ತಾಂತರ ಆಗುತ್ತೆ, ಇವೆಲ್ಲ ಇದೆಯಲ್ಲ.
ಹಸ್ತಾಂತರ ಆಗತ್ತೆ,
ಇದು ಆಲ್ಮೋಸ್ಟ್ ಇವೆಲ್ಲ ಪ್ಲಾಂಟ್ ಆಗ್ತಿರೋದು ಡಿ ಕೆ ಶಿವಕುಮಾರ್ ಕಡೆಯಿಂದ ಅಂತ ಇನ್ನೊಂದು ಸುದ್ದಿ ಇದೆ. ಅಂದರೆ ಅಲ್ಲಲ್ಲ, ಫಸ್ಟ್ ಆಫ್ ಆಲ್ ಅಲ್ಲಲ್ಲ ಫಸ್ಟ್ ಆಫ್ ಆಲ್ ಅಧಿಕಾರ ಹಂಚಿಕೆ ಆಗಿದೆಯಾ ಇಲ್ವಾ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಇರ್ಬೋದು ಬೆಳವಣಿಗೆ.
ಆಗಿದೆ ಅಂತ ಬಿಂಬಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಕಡೆಯವರು ಈ ಥರದೊಂದು ಪ್ಲಾಂಟ್ ಮಾಡ್ತಿದ್ದಾರೆ ಅಂತೇಳಿ ಅದು ಒಂದು ಮಾಹಿತಿಗಳಿದ್ದಾವೆ. ಮತ್ತು ಕೆಲವು ಮಾಹಿತಿ ಅವರ ಅಂಶ, ಈಗ ಫಾರ್ ಎಕ್ಸಾಂಪಲ್ ನವೆಂಬರ್ ಇಪ್ಪತ್ತೊಂದಕ್ಕೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಹಾಗೆ ಆಗ್ತಾರೆ ಅಂತೇಳಿ ಪ್ಲಾಂಟ್ ಮಾಡಿದ್ರು. ಹೇಗೆ ಪ್ಲಾಂಟ್ ಮಾಡಿದ್ರು, ಒಂದು ಪತ್ರಿಕೆ ಬರದೇ ಬಿಡ್ತದೆ ಅದನ್ನ. ಸೊ ಹಿಂಗೆಲ್ಲ ಇತ್ತಲ್ವಾ. ಸೊ ಇದು ಕೂಡ ಸಿದ್ದರಾಮಯ್ಯ ಅವರನ್ನು ಒಂದು ಎಮೋಷನಲಿ ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಅಥವಾ ಅಧಿಕಾರ ಹಂಚಿಕೆಯ ಹಸ್ತ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆ ಅನ್ನೋದನ್ನ ಮೊದಲು ಜನರಿಗೆ ನಂಬಿಸ್ಲಿಕ್ಕೋಸ್ಕರ ಪ್ಲಾನ್ ಮಾಡ್ತಿದ್ದಾರೆ ಸರ್. ಅದಕ್ಕೆ ಸಿದ್ದರಾಮಯ್ಯ ಅವ್ರು ಮಣಿಬೇಕಾಗತ್ತಾ?
ಇಲ್ಲ, ರಾಜಕಾರಣ ಅಂದ್ರೇನು?
ಮಣಿಯಕ್ಕಾಗತ್ತಾ? ಹ್ಞೂ ಹೌದು, ಹಿಂಗೆ ಮ್ಯಾನಿಪುಲೇಷನ್ ಅಲ್ಲಲ್ಲ ಮ್ಯಾನಿಪುಲೇಷನ್ ಮಾಡೋದಾ?
ರಾಜಕಾರಣ ಅಂದ್ರೇನು? ಅಧಿಕಾರ, ಅಧಿಕಾರ, ಅಧಿಕಾರ.
ಹ್ಞೂ
ರಾಜಕಾರಣ ಅಂದ್ರೆ ಅಲ್ಟಿಮೇಟ್ಲಿ ಏನು? ಅಧಿಕಾರ.
ಅಧಿಕಾರ.
ಅಧಿಕಾರಕ್ಕಾಗಿ ಏನು ಮಾಡ್ತಾರೋ ಅದೆಲ್ಲವೂ ಪಾರ್ಟ್ ಆಫ್ ರಾಜಕಾರಣ. ನೀವು ಪ್ಲಾಂಟ್ ಮಾಡ್ತಾರಾ, ಮತ್ತೊಂದು ಮಾಡ್ತಾರಾ, ಮೀಡಿಯಾ ಮ್ಯಾನೇಜ್ ಮಾಡ್ತಾರಾ, ಏನೇ ಮಾಡ್ತಾರೋ ಎಲ್ಲವೂ it's a part of ರಾಜಕಾರಣ.
ಹ್ಞೂ
ಸೊ ಆ ಆ ಲೆಕ್ಕದಲ್ಲಿ ನಡೀತಾ ಇದೆ. ಆದರೆ ಅದಕ್ಕೆ ನಾನು ಹೇಳಿದ್ದು, ಈ ಥರದ ಚರ್ಚೆಗಳು ನಡೆಯುತ್ತಲ್ಲ, ನೀವು ಇಪ್ಪತ್ತೊಂದಕ್ಕೋ ಇಪ್ಪತ್ತೆರಡಕ್ಕೋ ಅಂತ ಹೇಳಿದ್ರೆ ಇನ್ನು ನಾವು ಬಿಟ್ಕೊಡೋದಿಲ್ಲ, ಸಿದ್ದರಾಮಯ್ಯ ಬಿಟ್ಕೊಡೋದಿಲ್ಲ ನೋಡ್ತೀನಿ ಅಂತ. ಏಕೆಂದರೆ ಈಗ ಎರಡೂ ಪಾಳ್ಯದಲ್ಲಿ ಅದನ್ನೇ ಹೇಳಿದ್ದು, ಇದೆಲ್ಲವೂ ಪಾರ್ಟ್ ಆಫ್ ರಾಜಕಾರಣನೇ ಅಷ್ಟು.
ಹಾಂ, ಅವ್ರ ಕಡೆ ಸಿದ್ದರಾಮಯ್ಯ ಕಡೆಯಿಂದ ಪ್ಲಾಂಟ್ ಆಗ್ತಿದ್ದಾವೆ. ಹ್ಞೂ
ನೀವು ಅವ್ರಿಗೆ ಬೇಕಾದಂಥ ಸುದ್ದಿನ ಅವ್ರು ಬರ್ಸ್ಕೊಳ್ತಾರೆ, ಇವ್ರ ವಿರುದ್ಧನೂ ಇವ್ರು ಬರೆಸ್ತಾರೆ, ಈ ರೀತಿ ಈ ರೀತಿಯಾದೆಲ್ಲ ಇರುತ್ತೆ. ಇದೆಲ್ಲವೂ ರಾಜಕೀಯದ ಒಂದು ಭಾಗ. ಆ ಇಂತಹ ಸಮಯದಲ್ಲಿ ನನ್ನ ನಾನು ಹೇಳಿದ್ದು ಎರಡೂವರೆ ವರ್ಷಗಳ ಅಧಿಕಾರಾವಧಿ ಪೂರ್ಣಗೊಳಿಸಿರುವಂತಹ ಸಮಯದಲ್ಲಿ ಇಂತಹ ಪ್ರಮುಖ ಚರ್ಚೆಗಳಾಗಬೇಕಾಗಿತ್ತು, ಅದು ಹೈಕಮಾಂಡ್ ಮಾಡಬೇಕಿತ್ತು.
that's okay. ಅಲ್ಲ,
ಈಗ ಇಲ್ಲಿರೋದೇನು ಅಂದರೆ ಚರ್ಚೆಗಳು ಈಗ ಸಿದ್ದರಾಮಯ್ಯ ಸುಮ್ಮನೆ ಏನು ಕೂತಿಲ್ಲ, ಮುಖ್ಯಮಂತ್ರಿಗಳಾಗಿ ಅವರೇನು ಡಿ ಕೆ ಶಿವಕುಮಾರ್ ಏನು ಮಾಡ್ತಾರೋ ನೋಡೇ ಬಿಡ್ತೀನಿ ನೋಡ್ತೀನಿ ಅಂತ ಕೈಕಟ್ಟೇನು ಕೂತಿಲ್ಲ, ಅವರೂ ಕೂಡ ತಂತ್ರ ಹುಡ್ತಿದ್ದಾರೆ. ನಿನ್ನೆ ಹೇಳಿದ್ರು ಅವರು, ನೀವು ಗಮನಿಸಬೇಕಾಗಿರುವಂಥದ್ದು ನೋಡ್ರಿ, ಈ ಬಗ್ಗೆ ಇಲ್ಲಿವರೆಗೂ ಇರಲಿಲ್ಲ, ಮಂತ್ರಿಮಂಡಲ ಪುನರಚನೆ ಅಂತ ವಿಷಯ ಬಂದ ತಕ್ಷಣನೇ ಅಧಿಕಾರ ಹಸ್ತಾಂತರ ಬಂದಿದೆ ಅಂತ ಹೇಳಿದ್ರು. ಅದೇನು ಅಲ್ಲ, ಅಧಿಕಾರ ಹಸ್ತಾಂತರ ಅನ್ನುವಂಥದ್ದು ಮೊದಲಿಂದನೂ ಚರ್ಚೆಗೆ ಬರ್ತಾ ಇತ್ತು, ನಿನ್ನೆ ಮೊನ್ನೆ ಏಕಾಏಕಿ ಉಟ್ಕೊಂಡಿದ್ದಲ್ಲ. ಹಾಗೆ ಸಂಪುಟ ಪುನರಚನೆ ಅನ್ನುವಂಥದ್ದು ಕೂಡ ನಿನ್ನೆ ಮೊನ್ನೆ ಉಟ್ಕೊಂಡಿದ್ದಲ್ಲ, ಕಳೆದ ಒಂದು ವರ್ಷಗಳಿಂದಲೂ ಇವು ಎರಡೂ ಕೂಡ ಚರ್ಚೆ ನಡೀತಾನೆ ಬಂದಿದೆ. ಇಲ್ಲಿರುವಂಥದ್ದು ಸಂಪುಟ ಪುನರಚನೆ ಆದರೆ ಸಿದ್ದರಾಮಯ್ಯ ಅವರ ಕೈಬಲ ಆಗುತ್ತೆ, ಸಂಪುಟ ಪುನರಚನೆ ಆಗಲಿಲ್ಲ ಅಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಕೈಬಲ ಆಗುತ್ತೆ ಅನ್ನುವಂಥ ಈ ರೀತಿಯಾದಂಥ ವ್ಯಾಖ್ಯಾನಗಳು ನಡೀತಿದೆ. ಇದರ ನಡುವೆ ಏನಾಗಿದೆ, ಶಾಸಕರ ಬಲಾಬಲ ಬೆಳವಣಿಗೆಗಳು ನಡೀತಾ ಇದೆ.
ಈಗ ನೋಡಿ, ಶಾಸಕರ ಬಲಾಬಲ ಅಂದ್ರಲ್ಲ, ದೆಹಲಿಗೆ ಹೋಗಿರೋರು ಶಾಸಕರು ಹೇಳ್ಬಿಡ್ತೀನಿ. ಆನೇಕಲ್ ಶಿವಣ್ಣ, ಕುಣಿಗಲ್ ರಂಗನಾಥ್, ಗುಬ್ಬಿ ವಾಸು, ಶೃಂಗೇರಿ ಟಿ ಡಿ ರಾಜೇಶ್ ಗೌಡರು ಮತ್ತು ಹೊಸಪೇಟೆಯ ಶರತ್ ಬಚ್ಚೇಗೌಡ, ಇವರು ಆಲ್ರೆಡಿ ದೆಹಲಿಗೆ ಹೋಗಿದ್ದಾರೆ. ಇನ್ನು ಕೆಲವರು ಹೋಗ್ತಾರೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಮಾಗಡಿ ಬಾಲಕೃಷ್ಣ, ರಾಮನಗರದ ಇಕ್ಬಾಲ್ ಹುಸೇನು, ಮಂಡ್ಯದ ಶಾಸಕರುಗಳು, ಮತ್ತು ಬೆಳಗಾವಿಯಿಂದ ಒಂದಿಬ್ಬರು ಶಾಸಕರು ಹೋಗ್ತಾರೆ, ದಾವಣಗೆರೆಯಿಂದ ಒಂದಿಬ್ಬರು ಮೂರು ಜನ ಶಾಸಕರು ಹೋಗ್ತಾರೆ, ಕೋಲಾರದಿಂದ ಒಂದಿಬ್ಬರು ಶಾಸಕರು ಹೋಗ್ಬೋದು ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಓಕೆ, ಎಲ್ಲ ಸೇರಿದ್ರೆ ಒಂದು ಇಪ್ಪತ್ತೈದು ಮೂವತ್ತು ಜನ ಶಾಸಕರು ಅಥವಾ ಮೂವತ್ತು ಮೂವತ್ತೈದು ಜನ ಶಾಸಕರು ಆಗ್ಬೋದು.
ಡಿ ಕೆ ಶಿವಕುಮಾರ್ ಇಷ್ಟು ಜನ ಶಾಸಕ, ಮತ್ತೆ ಅದು ಇದು ಜಾಸ್ತಿ ಆಗ್ಬೋದು, ಇಲ್ಲ ಅಂತ ಹೇಳ್ತಿಲ್ಲ. ಈಗ ಶಕ್ತಿ ಪ್ರದರ್ಶನ ಮಾಡುವ ಮುಖಾಂತರ ಸಿದ್ದರಾಮಯ್ಯ ಅವರನ್ನ ಮಣಿಸ್ಲಿಕ್ಕೆ ಸಾಧ್ಯ ಆಗತ್ತಾ? ಹೈಕಮಾಂಡನ್ನ ಮಣಿಸ್ಲಿಕ್ಕೆ ಸಾಧ್ಯ ಆಗತ್ತಾ?
ಅಲ್ಲ, ಇವೆಲ್ಲವೂ ಪಾರ್ಟ್ ಆಫ್ ಗೇಮ್. ಮಾತ್ರ ಇಲ್ಲ, ಒಂದು ಐವತ್ತು ಜನ ಒಟ್ಟಿಗೆ ಶಾಸಕರು ದೆಹಲಿಗೆ ಹೋದ್ರು ಕೂಡ ಏನು ಬದಲಾವಣೆ ಆಗಲ್ಲ, ಒಟ್ಟಿಗೆ ಹೋದ್ರು ಕೂಡ.
ಹ್ಮ್
ಆಮೇಲೆ ಹೋದಂಥ ಶಾಸಕರುಗಳೆಲ್ಲ ಡಿ ಕೆ ಶಿವಕುಮಾರೇ ಮುಖ್ಯಮಂತ್ರಿ ಆಗಬೇಕು, ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಿ ಮುಂದುವರಿಬೇಕು ಅನ್ನುವಂತ ಹೇಳ್ತಾರೆ ಅನ್ನೋದು ಗೊತ್ತಿಲ್ಲ. ಅವರ ಹಿತಾಸಕ್ತಿಗಳು ಇರ್ತವೆ. ಆ ಹಿತಾಸಕ್ತಿಗಳನ್ನು ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲವರು ಹೋಗಿರ್ತಾರೆ, ಕೆಲವರು ಬಲವಂತವಾಗಿ ಹೋಗಿರ್ಬೋದು, ಕೆಲವರು ಅನಿವಾರ್ಯ ಕಾರಣಕ್ಕಾಗಿ ಹೋಗಿರ್ಬೋದು, ಕೆಲವರು ಪ್ರೀತಿಗಾಗಿಯೂ ಹೋಗಿರ್ಬೋದು, ಇದರ ನಡುವೆ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕಾಗಿಯೂ ಹೋಗಿರ್ಬೋದು. ಹಾಗಾಗಿ ಅವೆಲ್ಲವೂ ಅಲ್ಲ, ರಾಜಕಾರಣದಲ್ಲಿ ಇವೆಲ್ಲ ಇರುವಂಥದ್ದೇ. ಹೋಗುವಂಥ ದೆಹಲಿಗೆ ಹೋಗುವಂಥ ದೆಹಲಿಗೆ ಹೋದ ತಕ್ಷಣ ಇವ್ರಿಗೆ ಅಪಾಯಿಂಟ್ಮೆಂಟ್ ಸಿಗಬೇಕಲ್ಲ, ಯಾರ ಜೊತೆ ಮಾತಾಡ್ತಾರೆ? A I C C ಅಧ್ಯಕ್ಷರು
as of now as of now ಯಾರ್ದು ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ ಈಗ,
ಎ I C C ಅಧ್ಯಕ್ಷರು ಬೆಂಗಳೂರಲ್ಲಿದ್ದಾರೆ. ಹೀಗಿರುವಂಥದ್ದು. ಆದರೆ ಇಲ್ಲಿ ನಾನು ಹೇಳಕ್ ಹೊರಟಿದ್ದು, ಚರ್ಚೆ ಆಗ್ತಾ ಇತ್ತು ಏನು ಅಂತ ಹೇಳಿದ್ರೆ, ಒಂದು ಬಣ ಅಂದರೆ ಸಿದ್ದರಾಮ್ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಯ ಬಣ ಈ ಚಟುವಟಿಕೆಯಲ್ಲಿ ಹೆಚ್ಚು ಸಕ್ರಿಯವಾಗಿ ಸಡ್ಡು ಹೊಡಿಲಿಕ್ಕೆ ಸಜ್ಜಾಗ್ತಿದ್ದಾಗೇನೆ ಅದಕ್ಕೆ ಪ್ರತಿತಂತ್ರ ಹೂಡಿದಂಥ ಸಿದ್ದರಾಮಯ್ಯ ಬಣ ಕೂಡ ಸಜ್ಜಾಯಿತು. ಅವ್ರು ಹೇಳೋಂಥದ್ದು ಏನು ನಾಯಕತ್ವ ಬದಲಾವಣೆ ಅಥವಾ ಹಸ್ತಾಂತರ ಯಾವುದೇ ವಿಚಾರ ಇದ್ರೂ ಕೂಡ ಅದು ಚರ್ಚೆ ಆಗಬೇಕಾಗಿರೋದು, ತೀರ್ಮಾನ ಆಗಬೇಕಾಗಿರೋದು ಶಾಸಕಾಂಗ ಪಕ್ಷದ ಸಭೆಯಲ್ಲಿ. ಇದು ಪ್ರಜಾತಂತ್ರ ತಾಂತ್ರಿಕವಾದಂಥ ಮಾರ್ಗ. ಶಾಸಕರ ಬಲಾಬಲ ಇದ್ದಂಥವ್ರು, ಶಾಸಕರ ಬೆಂಬಲ ಇದ್ದಂಥವ್ರು ಮುಖ್ಯಮಂತ್ರಿ ಆಗಿರ್ತಾರೆ. ಇದನ್ನು ಸಿದ್ದರಾಮಯ್ಯ ಅವರ ಬಣದಲ್ಲೇ ಹೇಳಿದಂಥದ್ದು. ಸ್ವತಃ ಸಿದ್ದರಾಮಯ್ಯ ಸೇರಿದಂತೆ ಅವರ ಆಪ್ತ ವಲಯದಲ್ಲಿ ಗುಳಿಸ್ಕೊಂಡಂಥವ್ರು ಯಾರಿಗೆ ಶಾಸಕರ ಬಲ ಇದೆಯೋ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಮಾತು ಹೇಳಿದ ನಡುವೆ ಈ ಹಿನ್ನೆಲೆಯಲ್ಲಿ ಡಿ ಕೆ ಶಿವಕುಮಾರ್ ಸಕ್ರಿಯರಾಗಿದ್ದಾರೆ ಅನ್ಸುತ್ತೆ ನನಗೆ. ಹಾಗಾಗಿಯೇ ಶಾಸಕರ ಬಲಾಬಲ ಕ್ರೋಢೀಕರಣ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಎಲ್ಲ ನಾಯಕರನ್ನ, ಎಲ್ಲ ಶಾಸಕರನ್ನ ಕರೆದು ನೀ ಯಾರ ಜೊತೆ ಇದೆಯಾ, ನನ್ನ ಜೊತೆನ ಅವ್ರ ಜೊತೆನ ಹೇಳು ಅನ್ನುವಂಥ ಮಾತುಗಳನ್ನ ಹೇಳ್ತಿದ್ದಾರೆ. ಹೀಗಾಗಿ ಶಾಸಕರು ಕೂಡ ವರ್ಟಿಕಲಿ ಸ್ಪ್ಲಿಟ್ ಆಗುವ ರೀತಿಯಲ್ಲಿ ಕಾಣ್ತಾ ಇದೆ. ಇದು ಕಾಂಗ್ರೆಸ್ ಪಕ್ಷದ ಉಳಿವಿನ ದೃಷ್ಟಿಯಿಂದ, ಸರ್ಕಾರದ ಅಸ್ತಿತ್ವದ ದೃಷ್ಟಿಯಿಂದ ಒಂದು ಆತಂಕಕಾರಿಯಾದಂಥ ಬೆಳವಣಿಗೆ ಆಗಿದೆ. ಇಲ್ಲಿ ಎರಡೇ ಇರುವಂಥದ್ದು. ಒಂದು ವೇಳೆ ಮಾತು ಕೊಟ್ಟಿದ್ರೆ ಖಂಡಿತ ಆ ಮಾತಿಗೆ ಯಾವುದೇ ಆದಂಥ ರಾಜಕಾರಣಿ ಬದ್ಧರಾಗಿರ್ಬೇಕಾಗತ್ತೆ. ಬದ್ಧರಾಗಿದ್ರೆ ಅವರು ಟಾಲೆಸ್ಟ್ ಲೀಡರ್ ಆಗಿರ್ತಾರೆ. ಇಲ್ಲ ಅಂತ ಹೇಳಿದ್ರೆ ಅಂತಹ ಗೊಂದಲಗಳ ಮೂಡಿಸುವಂಥ ಕೆಲಸ ಮಾಡುವಂಥ ಸಮಯದಲ್ಲಿ ಹೈಕಮಾಂಡ್ ಚಾಟಿ ಏಟನ್ನು ಕೊಡಬೇಕಾಗತ್ತೆ.
ಹೌದಲ್ಲ? ಈಗ ನನಗೆ ಈ ಏನು ಈ ಕಾಂಗ್ರೆಸ್ ಹೈಕಮಾಂಡ್ ಬಿಹಾರ್ ಚುನಾವಣೆ ಬಳಿಕ ವೀಕ್ ಆಯಿತು ಅಂದ್ರಲ್ಲ, ಅದು ಬರೀ ಸಿದ್ದರಾಮಯ್ಯ ಪಾಲಿಗೆ ಅಷ್ಟೇ ವೀಕ್ ಆಗಿಲ್ಲ, ಡಿ ಕೆ ಶಿವಕುಮಾರ್ ಅವ್ರ ದೃಷ್ಟಿಯಿಂದನೂ ವೀಕ್ ಆಗಿದೆ.
ಹೌದು,
ಇದೇ ಕಾರಣಕ್ಕೆ ಹೈಕಮಾಂಡ್ ಈಗ ವೀಕ್ ಆಗಿದೆ, ಈಗಲೇ ಮಣಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ ಮೇಲೆ
ಇಬ್ರು ನಾನು ಹೇಳಿದ್ದು ಡಿ ಕೆ ಶಿವಕುಮಾರ್ ಕಾರಣಕ್ಕಾಗಿ ವೀಕ್ ಆಗಿದೆ ಅಥವಾ ಸಿದ್ದರಾಮಯ್ಯ ಕಾರಣಕ್ಕಾಗಿ ವೀಕ್ ಅಂತಾಗಿಲ್ಲ, ಒಟ್ಟಾರೆ ಕಾಂಗ್ರೆಸ್ ಪಕ್ಷದ
no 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 ನಾನು ಕಾರಣ ನಾ ಕಾರಣ ದೃಷ್ಟಿಯಿಂದಲ್ಲ, ಇವ್ರಿಗೆ ಈಗ ಸಿದ್ದರಾ ಹೈಕಮಾಂಡ್ ವೀಕ್ ಆಗಿದೆ, ಅದು ಬರೀ ಡಿ ಕೆ ಶಿವ ಸಿದ್ದರಾಮಯ್ಯ ಅವ್ರಿಗೆ ಅಷ್ಟೇ ಅಲ್ಲ, ಡಿ ಕೆ ಇರಲಿ ಡಿ ಕೆ ಶಿವಕುಮಾರ್ ಅವ್ರಿಗೂ.
ಕಾಂಗ್ರೆಸ್ ಪಾರ್ಟಿಗೆ ವೀಕ್ ಆಗಿದೆ ಅದು.
ಸೊ ಡಿ ಕೆ ಶಿವಕುಮಾರ್ ಅದೇ ಕಾರಣಕ್ಕೋಸ್ಕರ ಇದೇ ಸರಿಯಾದ ಸಂದರ್ಭ ಹೈಕಮಾಂಡ್ನ ಮಣಿಸ್ಲಿಕ್ಕೆ ಅಂತ ಈ ರೀತಿಯ ಒತ್ತಡ ತಂತ್ರವನ್ನು ಅನುಸರಿಸ್ತಿದಾರಾ? ಅದು ನನ್ನ ಪ್ರಶ್ನೆ.
ಅದನ್ನೇ ನಾನು ಹೇಳಿದ್ದು, ಇದು ಎರಡೂ ಕಡೆ ಆಗುತ್ತೆ.
ಡಿ ಕೆ ಏ ನಾನೇ ಹೈಕಮಾಂಡ್ ಇಲ್ಲ ಇಲ್ಲ ನಾನು ಹೇಳಿದೆ
ನೋ, ಅದು ಎರಡೂ ಕಡೆ ಆಗುತ್ತೆ. ಬಟ್ ಈಗ ಪಾನ್ನ ಮೂವ್ ಮಾಡಿರೋರು ಡಿ ಕೆ ಶಿವಕುಮಾರ್.
ಹೌದು, ಏನಂತಂದ್ರೆ ಎರಡೂವರೆ ವರ್ಷಗಳ ಕಾಲ ಅವ್ರು ಹೇಳ್ತಿರೋದು ಈಗ ಅದಕ್ಕೆ ನಾನು ಹೇಳಿದ್ದು, ಎರಡೂವರೆ ವರ್ಷಗಳ ಅವಧಿಯನ್ನು ಮುಗಿಸಿದ ತಕ್ಷಣ ನಾನು ಅಧಿಕಾರ ಹಸ್ತಾಂತರ ಮಾಡ್ಕೊಡ್ತೀನಿ ಅಂತ ಮಾತುಕತೆ ನಡೆದಿತ್ತು.
ಹಾ ಓಕೆ.
ಮುಖ್ಯಮಂತ್ರಿಗಳು ಅಂದು ನಮಗೆ ಆ ಏನು ಇದನ್ನ ಕೊಟ್ಟಿದ್ರು, ಮಾತು ಕೊಟ್ಟಿದ್ರು. ಹೇಳಿ ಕೊಟ್ಟ ಮಾತಿಗೆ ಅವರು ಕಟ್ಟು ಕಟ್ಟು ಕಟಿಬದ್ಧರಾಗಿರ್ಬೇಕು. ಹಾಗಾಗಿ ಅನ್ನುವಂಥದ್ದು ಇವರ ವಾದ. ಇವ್ರು ಹೇಳೋಂಥದ್ದು ಅದೆಲ್ಲ ಇಲ್ಲ, ಹೈಕಮಾಂಡ್ ತೀರ್ಮಾನ ಮಾಡಬೇಕು ಅನ್ನುವಂಥದ್ದು. ಅದಕ್ಕೆ ನಾನು ಹೇಳಿದ್ದು ಇದನ್ನ ಚರ್ಚೆ ಯಾಕಾಗತ್ತೆ ಅಂದ್ರೆ, ಅಲ್ಲಲ್ಲ ನಾನು ಹೇಳ್ತೀನಿ ಅಲ್ಲಿಗೆ ಬಂದೆ.
ಅಲ್ಲ, ನಾನು ನನ್ನ ಪ್ರಶ್ನೆ ನಾನು ನಿಮ್ಗೆ ಹ್ಞೂ
ಯಾವ ಯಾಕೆ ಈ ಚರ್ಚೆಗಳು ಬಂದಿದೆ ಅಂದ್ರೆ, ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಆಗಿದೆಯಾ ಅಂತ. ಬಿಹಾರ ವಿಧಾನಸಭೆ ಚುನಾವಣೆಯ ಫಲಿತಾಂಶದ ನಂತರ ಕಾಂಗ್ರೆಸ್ಸಿನ ಆ ಮೊನಚು ಕಳ್ಕೊಂಡಿದೆ. ಆ ಈ ಹಿನ್ನೆಲೆಯಲ್ಲಿ ನೋಡೇ ಬಿಡೋಣ ಅಂತೇಳಿ ಇಬ್ಬರು ನಾಯಕರು ಹೊರಟಿದ್ದಾರೆ. ಎರಡೂ ಬಣಗಳು ಹೊರಟಿದೆ. ಇವರು ಹೋಗಿದ್ದಾರೆ, ನಾನು ಕೊಡೋದೇ ಇಲ್ಲ, ನೋಡೋಣ ಏನು ಮಾಡೋದು, ಏನು ಮಾಡ್ಲಿಕ್ಕಾಗತ್ತೆ. ಸಿದ್ದರಾಮಯ್ಯ ಬಣ ಕೂಡ ನಿಂತಿದೆ, ಸೆಡ್ ಹೊಡೆದಿದೆ, ಪ್ರತಿ ಸೆಡ್ಡು ಇವರು ಹೊಡಿತಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಆಗಿರೋದು ಇದಕ್ಕೆ ಕಾರಣ ಅಂತ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಈಗಲೂ ಸಂದೇಶ ಕೊಡ್ಬೋದು, ನಾನು ಇನ್ನೂ ವೀಕ್ ಆಗಿಲ್ಲ, ನಾನು ಇನ್ನೂ ಗಟ್ಟಿಯಾಗಿದ್ದೀನಿ ಅಂತ ಸಂದೇಶ ಕೊಟ್ಟರೆ ಈ ಬೆಳವಣಿಗೆಗಳಿಗೆ ಪೂರ್ಣ ವಿರಾಮ ಸಿಗುತ್ತೆ.
ಹ್ಞೂ
ಅದರ್ವೈಸ್ ಇಂತಹ ಗೊಂದಲಗಳು ನಡೆಯುತ್ತೆ. ಈ ಗೊಂದಲಗಳು ನಡೆಯೋದು ಸರ್ಕಾರದ ದೃಷ್ಟಿಯಿಂದನೂ ಕರ್ನಾಟಕ ಜನತೆಯ ದೃಷ್ಟಿಯಿಂದನೂ ಒಳ್ಳೆಯದಲ್ಲ, ಹಾಗೆ ಕಾಂಗ್ರೆಸ್ ಪಕ್ಷದ ಹಿತದೃಷ್ಟಿಯಿಂದನೂ ಕೂಡ ಒಳ್ಳೆಯದಲ್ಲ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಎದ್ದು ನಿಲ್ಲಬೇಕಾಗುತ್ತೆ ಹೈಕಮಾಂಡ್ ಅನ್ನೋದು.
ಈಗ ನಿಮಗೆ ಒಂದು ಅದು ಬಿಡಿ, ಎರಡೂವರೆ ವರ್ಷ ಆಯಿತು ಅನ್ನೋದು ಅದು ಅದೊಂದು ನೆಪ ಅಷ್ಟೇ ಅದು ನನ್ನ ಪ್ರಕಾರ. ಅದು ಹೊರತಾಗಿ ಬೇರೆ ಏನಾದರೂ ಕಿಕ್ಕಿಂಗ್ ಪಾಯಿಂಟ್ ಇದೆಯಾ ಡಿ ಕೆ ಶಿವಕುಮಾರ್ ಸೆಟಪ್ ನಿಲ್ಲಕ್ಕೆ? ಹಂಗಂತ ಆ ಥರದ್ದೇನೋ ಅನ್ನಿಸ್ತಿದೆಯಾ?
ಇಲ್ಲ ಅಂದರೆ ಈಗ ಡಿ ಕೆ ಶಿವಕುಮಾರ್ ಸ್ವಭಾವ ನಾನು ತುಂಬ ಸಲ ಹೇಳಿದ್ದೀನಿ. ಅವರು ಈ ರಾಜಕೀಯ ವಿಷಯಕ್ಕೆ ಬಂದಂಥ ಸಮಯದಲ್ಲಿ ತಮ್ಮ ರಾಜಕೀಯ ಎದುರಾಳಿ ಎದುರಾಳಿಗಳನ್ನು, ಸ್ವಪಕ್ಷದವರಲ್ಲ, ಪ್ರತಿಪಕ್ಷದಲ್ಲಿರುವಂಥ ರಾಜಕೀಯ ಎದುರಾಳಿಗಳು ಎಷ್ಟೇ ದೈತ್ಯರಾದರೂ ಕೂಡ ಅವರ ವಿರುದ್ಧ ಸೆಟೆದು ನಿಂತು ರಾಜಕಾರಣ ಮಾಡುವಂಥ ನಾಯಕತ್ವ. ಆದರೆ ಪಕ್ಷದ ದೃಷ್ಟಿಯಿಂದ ಬಂದಾಗ ಡಿ ಕೆ ಶಿವಕುಮಾರ್ ಸದಾಕಾಲ ಪಕ್ಷದ ಶಿಸ್ತು, ಹೈಕಮಾಂಡ್ ನೀತಿ ನಿಯಮ ಇಂತಹದನ್ನೇ ಮಾಡ್ತಾ ಹೊರಡ್ತಾರೆ.
ಹಂಗಂದ್ರೆ ಮತ್ತೆ ಹೈಕ ಹಂಗಂದ್ರೆ ಹೈಕಮಾಂಡ್ ಹೇಳುವವ್ರು ಕೇಳ್ಬೇಕು. ಈಗ ಮತ್ತೆ ಈಗ ಯಾಕೆ ರೆಬಲ್ ಆಗ್ತಿದ್ದಾರೆ?
ಹಾ, ಅದನ್ನೇ ಅದನ್ನೇ ಈಗ ಅವ್ರು ಹೇಳ್ತಾ ಇರೋದು, ಹೈಕಮಾಂಡ್ ಹೇಳಬೇಕು. ಹೈಕಮಾಂಡ್ ಹೇಳಬೇಕಾದ್ರೆ ಹೇಗೆ ಹೇಳುತ್ತೆ, ಆ ಹೇಳುವಂಥ ಕೆಲಸ, ಹೇಳಿಸುವಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೊರಟಿದ್ದಾರೆ. ಅದರ ಪ್ರಯತ್ನದ ಭಾಗವಾಗಿ ನೀವು ಹೇಳಿದ್ರೆ ಕೆಲವು ಶಾಸಕರೆಲ್ಲ ದೆಹಲಿಗೆ ಹೋಗ್ತಿದ್ದಾರೆ ಅಂತ, ಇದು ಆ ಬೆಳವಣಿಗೆಗಳು. ಆ ನಿಟ್ಟಿನಲ್ಲಿ ಆ ಪ್ರಯತ್ನವನ್ನು ಆಗ್ತಾ ಇದ್ದಾರೆ. ಮತ್ತು ಇಲ್ಲಿ ಅವರು ತಮ್ಮ ಆಪ್ತರ ಬಳಿ ಹೇಳ್ಕೊಳ್ತಾರೆ ಡಿ ಕೆ ಶಿವಕುಮಾರ್ ಅವರು, ನೋಡ್ರಿ ನಾನು ಒಬ್ಬ ರಾಜಕಾರಣಿ, ನನಗೆ ಸಂಪೂರ್ಣವಾಗಿ ಗೆದ್ದು ರಾಜಕಾರಣ ಮಾಡಿಯೇ ಗೊತ್ತು ಹೊರತು ಸೋತು ರಾಜಕಾರಣ ಮಾಡಿ ಗೊತ್ತಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ದೊಡ್ಡ ನಾಯಕ, ಸೋತು ಕೂಡ ರಾಜಕಾರಣ ಮಾಡಿ ಗೊತ್ತಿರುವಂಥ ನಾಯಕ. ಹಾಗಾಗಿ ನಾನು ಅತ್ಯಂತ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಬೇಕಾಗತ್ತೆ ಅನ್ನೋ ಮಾತನ್ನು ಹೇಳ್ತಿದ್ದಾರೆ. ಈ ಈ ರೀತಿಯಾದಂಥ ಚರ್ಚೆಗಳು ಮತ್ತೆ ಅವರಲ್ಲಿ ಅಂದರೆ ನಾನು
ಅಲ್ಲ, ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದ್ರು ಆ ಮಾತನ್ನ? ಅಂದರೆ ಈಗ ನಾನು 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 ಗೆದ್ದೇ ಹಾಂ ಯಾರು ಸಿದ್ದರಾಮಯ್ಯ ಸುಲಭ ಅಲ್ಲ ಅಂತ.
ಸುಲಭ ಅಲ್ಲ ಅಂತ, ಸುಲಭ ಅಲ್ಲ, ಸಿದ್ದರಾಮಯ್ಯನ ಸುಲಭ ಅಲ್ಲ, ನಾವು ಅದಕ್ಕೆ ತಕ್ಕಂಗೆ ಎದುರ್ಬೇಕು ಎದುರ್ಬೇಕಾಗತ್ತೆ ಅನ್ನುವಂಥ ಒಂದು ಆ ಆ ಜ್ಞಾನನೂ ಆ ಒಂದು ರಾಜಕೀಯ ಪ್ರಜ್ಞೆನೂ ಕೂಡ ಅವರಲ್ಲಿದೆ.
ಹ್ಞೂ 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 ಹ್ಞೂ
ಹಾಗಾಗಿ ಡಿ ಕೆ ಶಿವಕುಮಾರ್ ತನಗೆ ಬೇಕು, ತನಗೆ ದಕ್ಕಬೇಕು ಅನ್ನುವಂಥನ್ನ ದಕ್ಕಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಜೊತೆ ಜೊತೆಗೆ ಸಿದ್ದರಾಮಯ್ಯ ಅವರ ಶಕ್ತಿಯ ಅರಿವು ಕೂಡ ಅವರಿಗಿದೆ. ಹಾಗಾಗಿಯೇ ಎಲ್ಲ ಆಯಾಮಗಳಿಂದ ಅವರು ತಮ್ಮ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ.
ಈಗ ಓಕೆ,
ಅದು ಮುಂದೆ ಕುತೂಹಲ ಮೂಡಿಸುತ್ತೆ. ಶಾಸಕರು ಯಾವ ಎಷ್ಟು ಜನ ಇವ್ರ ಜೊತೆ ನಿಲ್ತಾರೆ, ಇವ್ರ ಜೊತೆ ಎಷ್ಟು ಜನ ನಿಲ್ತಾರೆ, ಹೈಕಮಾಂಡ್ನಲ್ಲಿ ಯಾವ ಸ್ವರೂಪ ಸ್ವರೂಪ ಪಡ್ಕೊಳ್ಳುತ್ತೆ, ಏನು ಸಂದೇಶ ಕೊಡುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಸರಿ, ಈಗ ಡಿ ಕೆ ಶಿವಕುಮಾರ್ ಕೆಲಸ ಮಾಡಿದ್ದಾರೆ, ಪಕ್ಷ ಸಂಘಟನೆ ಮಾಡಿದ್ದಾರೆ, ಅದಕ್ಕೆ ಅವ್ರಿಗೆ ನ್ಯಾಚುರಲ್ ಕ್ಲೇಮ್ ಇದೆ, ಕ್ಲೇಮ್ ಮಾಡ್ತಿದ್ದಾರೆ, it's everything is okay. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಒಂದು ಅದು ಒಂದು ಬ್ರಾಡರ್ ಪ್ರಾಸ್ಪೆಕ್ಟಿವ್ ದೃಷ್ಟಿಯಿಂದ ನೋಡ್ಬೇಕಲ್ಲ.
ಹೌದು,
ಈಗ ನೋಡಿ, ಕರ್ನಾಟಕದಲ್ಲಿ ಚೇಂಜ್ ಮಾಡಿದ್ರು ಅಂತ ಅಂದ್ಕೊಳ್ಳಿ, ಫಾರ್ ಆರ್ಗ್ಯುಮೆಂಟ್ಗೆ ನಾನು ಹೇಳ್ತಿದ್ದೀನಿ, ಸಿದ್ದರಾಮಯ್ಯ ಅವರು ತೆಗೆದು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಮಾಡಿದರು. ಕರ್ನಾಟಕದಲ್ಲಿ ಒನ್ಸ್ ಅಗೈನ್ ಅಪ್ಪರ್ ಕಾಸ್ಟ್ ಅವರು ಮುಖ್ಯಮಂತ್ರಿ, ತೆಲಂಗಾಣದಲ್ಲಿ ಅಪ್ಪರ್ ಕಾಸ್ಟ್ ಮುಖ್ಯಮಂತ್ರಿ, ಹಿಮಾಚಲ್ ಪ್ರದೇಶದಲ್ಲಿ ಅಪ್ಪರ್ ಕಾಸ್ಟ್ ಮುಖ್ಯಮಂತ್ರಿ. ಇದು ಒಂದು ಪಕ್ಷ ಪಕ್ಷ ಕೆಲಸ ಮಾಡೋ ರೀತಿನಾ ಒಂದು. ಮತ್ತು ಇತ್ತೀಚೆಗಷ್ಟೇ ಬಿಹಾರ ಚುನಾವಣೆ ಬಂದಿದೆ, ಫಲಿತಾಂಶ ಬಂದಿದೆ, ಅದರಲ್ಲಿ ಒ ಬಿ ಸಿಗಳ ಮತಗಳು, ಅಹಿಂದ ಮತಗಳು ಕೈ ಹಿಡ್ದಿಲ್ಲ. ಈ ಸಂದರ್ಭದಲ್ಲಿ ಒಬ್ಬ ಒ ಬಿ ಸಿ ನಾಯಕ ಅಥವಾ ಅಹಿಂದ ನಾಯಕರನ್ನು ಡಿಸ್ಟರ್ಬ್ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೂ ಹೆಚ್ಚು ಡ್ಯಾಮೇಜ್ ಆಗತ್ತಾ ಅಥವಾ ಭವಿಷ್ಯದಲ್ಲಿ ಏನಾದರೂ ಲಾಭ ಆಗತ್ತಾ? ಇದು ಇದನ್ನೆಲ್ಲ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಯೋಚನೆ ಮಾಡ್ಬೇಕಿತ್ತಲ್ವಾ?
ಅದನ್ನೇ ಹೇಳಿದ್ದು.
ಅದು ಅದಲ್ಲದೆ ಅದು ಅದಲ್ ಅಲ್ಲಲ್ಲ, ಹೈಕಮಾಂಡ್ ಡಿಸಿಷನ್ ತಗೊಂಡಿಲ್ಲ.
ಕಾಂಗ್ರೆಸ್ ಹೈಕಮಾಂಡ್ ಇನ್ನೂ ಡಿಸಿಷನ್ ತಗೊಂಡಿಲ್ಲ. ಇದು ಯಾವುದೇ ಕಾಂಗ್ರೆಸ್ ಕಾಂಗ್ರೆಸ್ ಅಂತಲ್ಲ,
ಸಿ ಇವ್ರು ಭಾಳ ಪಕ್ಷನಿಷ್ಠ ಅಂತ ಹೇಳ್ತಾರಲ್ಲ ಸಿ ಡಿ ಕೆ ಶಿವಕುಮಾರ್ ಅವರು. ನಾನು ಹೇಳ್ತಿರೋದು ಕಾಂಗ್ರೆಸ್ ಹೈಕಮಾಂಡ್ನ ನೀವು ಇಕ್ಕಟ್ಟಿಗೆ ಸಿಲುಕಿಸೋದು ಅಥವಾ ಅವ್ರನ್ನ ತಂದು ಕಟಕಟಲ್ಲಿ ನಿಲ್ಲಿಸೋದು ಇದೆಯಲ್ಲ, ಈಗ ಈಗ ನಿಲ್ಲಿಸ್ತಾ ಆಗ್ತಿದೆಯಲ್ಲ, ಅದಕ್ಕೆ ಹೇಳ್ತಿರೋದು. ಈಗ ಒಂದು ಪಾರ್ಟಿ ಹೆಂಗ್ ಡಿಸಿಷನ್ ಮಾಡೋಕ್ಕಾಗತ್ತೆ?
ಅದೇ
ನೀವು ಚಾಣಕ್ ಡಿ ಕೆ ಶಿವಕುಮಾರ್ ಅವ್ರನ್ನ ನೀವು ಚಾಣಾಕ್ಷ, ಪ್ರಬುದ್ಧರು ಹಿಂಗೆಲ್ಲ ಹೇಳಿದ್ರಿಯಪ್ಪ.
ಆಹಾ ನನಗಂತ ಹೇಳಿಲ್ಲ, ನನಗಂತ ಹೇಳಿಲ್ಲ, ದಯವಿಟ್ಟು ನಾನು ಹೇಳಿದ್ದು ರಾಜ ರಾಜಕೀಯ ನಾಯಕ ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ಏನು ಅವರ ಒಲವು ನಿಲುವುಗಳು, ಅವರ ಅವರ ವ್ಯಕ್ತಿತ್ವ ಹೇಗೆ ಅಂತಂದ್ರೆ ರಾಜಕೀಯ ಮೇಲೆ ಖಂಡಿತ ರಾಜಕೀಯ ಚಾಣಕ್ಯ ಅಂತ ಹೇಳಿಲ್ಲ ನಾನು.
ಅಲ್ಲ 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 ಅವ್ರಾಗೆ ಇರಿ ಅಲ್ಲ, ನಾನು ಹೇಳ್ತಿರೋದು ಇದೆಲ್ಲ ಗೊತ್ತಿಲ್ವ ಹಂಗ
ಅವ್ರು ಹೇಳಿದ್ದು ಪ್ರತಿಪಕ್ಷಗಳ ಯಾರಾದರೂ ಇದ್ರೆ ಅವರು ಸೆಟದು ನಿಲ್ತಾರೆ, ಅವ್ರ ವಿರುದ್ಧ ನಿಲ್ತಾರೆ. ಆದ್ರೆ ಸ್ವಪಕ್ಷೀಯರ ವಿರುದ್ಧ ಬರುವಂತ ಸಮಯದಲ್ಲಿ ತುಂಬಾ ಆಲೋಚನೆ ಮಾಡಿ ಹೆಜ್ಜೆ ಇಡ್ತಾರೆ. ಹಿಂದೆ ಕೂಡ ಹಿಂದೆ ಕೂಡ ನೀವೇನು ಗಮನಿಸಿರ್ಬೋದು, ಹಿಂದೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಮಯದಲ್ಲಿ ಇವರನ್ನ ಮಂತ್ರಿಮಂಡಲಕ್ಕೆ ಸೇರ್ಕಳೆ ಆಗ್ಲೇ ಇಲ್ಲ, ಕಷ್ಟಪಟ್ಟು ಇದಾಗಿದ್ದು.
ಗೊತ್ತಾಯ್ತು ಸಿದ್ಧ
ಧರಮ್ ಸಿಂಗ್ ಮುಖ್ಯಮಂತ್ರಿ ಆಗಿರುವಂಥ ಸಮಯದಲ್ಲಿ ಸರ್ಕಾರದಿಂದ ದೂರನೇ ಇದ್ರು. ಈ ರೀತಿಯಾದಂಥ ಹಲವಾರು ಉದಾಹರಣೆಗಳಿವೆ. ಆಗೆಲ್ಲೂ ಕೂಡ ರೆಬಲ್ ಆಗಲಿಲ್ಲ.
ಅಲ್ಲ, ಅದು ನೋಡಿ, ದೂರ ಇದ್ರು ಅಂದ್ರೆ ಅದು ತ್ಯಾಗದ ಮಾತಲ್ಲ, ಅವ್ರ ವೈಯಕ್ತಿಕ ಕಾರಣಗಳಿಗೆ ಅಪರಾಧಗಳಿದ್ದು, ಅವ್ರ ಮೇಲೆ ಕೇಸ್ಗಳಿದ್ದು, ಹಂಗಾಗಿ ಮಾಡಿದ್ರು ಅಷ್ಟೇ.
ನಾನು ಖಂಡಿತ ಅಲ್ಲ ತ್ಯಾಗ ಅಂತ ಹೇಳ್ತಿಲ್ಲ, ನೋ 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 ರಾಜಕಾರಣದಲ್ಲಿ ತ್ಯಾಗ ಮತ್ತೊಂದು ಆ ಪ್ರಶ್ನೆನೇ ಬರಲ್ಲ. ಅಟ್ಲಿ ಅಲ್ಟಿಮೇಟ್ಲಿ ಅಧಿಕಾರನೇ.
ಹಾ
ನಾನು ಹೇಳಿದ್ದು ರಾಜಕಾರಣ ಹೇಗಿರುತ್ತೆ ಅನ್ನೋಂಥದ್ದು. ಹಾಗಾಗಿ ಇದು ಕಾಂಗ್ರೆಸ್ ಹೈಕಮಾಂಡ್ಗೆ ಸವಾಲಿನ ಪ್ರಶ್ನೆ. ಎಲ್ಲ ಹಲವಾರು ಆಯಾಮಗಳಿದ್ದಾವೆ. ನೀವು ಅಂದರೆ ಬರೀ ಮೇಲ್ವರ್ಗದವ್ರನ್ನೇ ಓಲೈಕೆ ಮಾಡ್ಕೊಂಡ್ರೆ ದಲಿತ, ಹಿಂದುಳಿದ ಈ ಸಮುದಾಯಗಳು ಹೇಗೆ ಮತ ಕೈ ಹಿಡಿಯಲ್ವಾ ಅನ್ನುವಂಥದ್ದು, ಅದ್ರ ಜೊತೆಗೆ ಇದೇ ಇವರನ್ನೇ ಓಲೈಕೆ ಮಾಡಿದ್ರೆ ಪ್ರಬಲ ಸಮುದಾಯಗಳು ಕೈ ಕೊಡಲ್ವಾ, ಈ ಎಲ್ಲ ಪ್ರಶ್ನೆಗಳಿದ್ದಾವೆ. ಅನ್ ಇದು ಹೈಕಮಾಂಡಿಗೆ ಸವಾಲಿನ ಸಂಗತಿ, ಇಕ್ಕಟ್ಟಿನಲ್ಲಿ ಸಿಲುಕುವಂತ ಒಂದು ಪ್ರಯತ್ನ ಆಗಿದೆ. ಈಗ ಕಾಂಗ್ರೆಸ್ ಈಗ ಒಟ್ಟಾರೆ ಸಿದ್ದರಾಮಯ್ಯ ಅವರು ಇಕ್ಕಟ್ಟಿನಲ್ಲಿ ಸಿಕ್ಕಿಲ್ಲ, ಡಿ ಕೆ ಶಿವಕುಮಾರ್ ಎಲ್ಲ ಇಕ್ಕಟ್ಟಲ್ಲಿ ಸಿಕ್ಕಿರೋದು ಕಾಂಗ್ರೆಸ್ ಹೈಕಮಾಂಡ್.
ನಿಜವಾಗಿ ಹೌದು, ಅದೇ
ಅದು. ಹಾಗಾಗಿ ನಾನು ಯಾರನ್ನೂ ರಾಜಕೀಯ ಚಾಣಾಕ್ಷ ತಂತ್ರಗ ಅಂತ ಬಳಸಲೇ ಇಲ್ಲ.
ನಾನು ಅವರು ಭಾಳ ಪ್ರಬುದ್ಧ ನಡೆಯೆಲ್ಲ ಮಾಡ್ತಾರೆ ಅಂತಾರಲ್ಲ, ಇದು ಇದು ಇದೆಲ್ಲ ಅಂದರೆ ಈ ಆಸ್ಪೆಕ್ಟ್ ಎಲ್ಲ ಈ ಆಸ್ಪೆಕ್ಟ್ ಎಲ್ಲ ಯೋಚನೆ ಮಾಡ್ಬೇಕಲ್ಲ ಅವರು.
ಏನಕ್ಕೆ ಹೇಳಿದೆ ಅಂದರೆ ಈ ಶಬ್ದ ನಾನು ಹೇಳಿದ ಈ ಶಬ್ದ ಏನಂದ್ರೆ,
ಆಗತ್ತ ಈ ಸಂದರ್ಭದಲ್ಲಿ ಅವ್ರಿಗೆ ಅರ್ಹತೆ ಇಲ್ಲ ಅಂತ ನಾನು ಹೇಳ್ತಿಲ್ಲ, ಡಿ ಕೆ ಶಿವಕುಮಾರ್ ಅವ್ರಿಗೆ ಅರ್ಹತೆ ಇಲ್ಲ ಅಂತ ನಾನು ಹೇಳ್ತಿಲ್ಲ, ಮತ್ತೆ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಅವರ ಶ್ರಮದ ಪಾತ್ರ ಇಲ್ಲ ಅಂತಲೂ ನಾನು ಹೇಳ್ತಿಲ್ಲ. ಬಟ್ ಈಗ ನೋಡಿ, ಫಾರ್ ಎಕ್ಸಾಂಪಲ್ ಡಿ ಕೆ ಈಗ ಸಿದ್ದರಾಮಯ್ಯ ಅವರು D K Shivakumar
ಇಲ್ಲ ಇಲ್ಲ ಧರಣೇಶ್, ಎರಡು ಇಲ್ಲಿ ವಿಷಯ very simple ನೋಡಿ, ಇಲ್ಲಿ ಕೇಳಿ ಹೇಗೆ ಅಂತ ಹೇಳಿದ್ರೆ, ನಾನು ಹೇಳಿದ್ದು ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರಿಗೆ ಸೋತು ಕೂಡ ರಾಜಕಾರಣ ಮಾಡಿ ಗೊತ್ತು, ನಾನು ಗೆದ್ದೇ ರಾಜಕಾರಣ ಮಾಡಿರೋನು, ಇಲ್ಲಿವರೆಗೆ ಸೋತು ರಾಜಕಾರಣ ಹೇಗೆ ಮಾಡಬೇಕು ಅನ್ನೋದು ನನಗೆ ಗೊತ್ತಿಲ್ಲ ಅನ್ನೋಂಥ ಅವರ ಆ ಹಂಬಲ್ನೆಸ್ಸು ಇದೆ ಅಂತ, ಅಂದರೆ ನನಗೆ ಗೊತ್ತಿಲ್ಲ ಅನ್ನೋಂಥದ್ದು, ಜೊತೆಗೇನೆ ಗೆದ್ದು ತೋರಿಸ್ತೀನಿ ಅನ್ನುವಂಥ ಒಂದು ದಾಷ್ಟ್ಯನೂ ಇದೆ. ಇದರ ನಡುವೆ ಕಾಂಗ್ರೆಸ್ ಹೈಕಮಾಂಡ್ಗೆ ಹೇಗೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯ ಕರ್ನಾಟಕದ ರಾಜಕಾರಣದ ಪಟ್ಟಿಗೆ ಇವತ್ತಿಗೂ ಕೂಡ ಮಾಸ್ ಲೀಡರ್, ಕ್ರೌಡ್ ಪುಲ್ಲರ್ ಅಂತ ಯಾರಾದರೂ ಇದ್ರೆ ನಂಬರ್ ಒನ್ ಪ್ಲೇಸಲ್ಲಿ ಸಿದ್ದರಾಮಯ್ಯನೇ ನಿಲ್ಲೋದು. ಹಾಗೆ ಸಂಘಟನೆಯ ವಿಷಯದಲ್ಲಿ ಆರ್ಗನೈಸೇಷನ್, ಜನರು ಸೇರಿಸೋದು ಈ ವಿಷಯ ಬಂದಾಗಲೇ ಶಿವಕುಮಾರ್ ಅವರೇ.
of course D K Shivakumar
ಹಾಗಾಗಿ ಎರಡೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಹೈಕಮಾಂಡ್ಗೆ ಮುಖ್ಯ, ಸಿದ್ದರಾಮಯ್ಯನೂ ಮುಖ್ಯ, ಡಿ ಕೆ ಶಿವಕುಮಾರ್ ಅವರು ಮುಖ್ಯ. ಇದು ಕಾಂಗ್ರೆಸ್ ಹೈಕಮಾಂಡ್ಗೆ ತಂತಿ ಮೇಲೆ ಅಥವಾ ಕತ್ತಿ ಮೇಲಿನ ನಡಿಗೆ ಅನ್ನೋ ಥರದ್ದು, ಯಾವ ಕಡೆ ಎರಡು ಡಬಲ್ ಎಡ್ಜ್ ಸೋಡ್ ಅಂತಾರಲ್ಲ ಹಂಗೆ.
ಅಲ್ಲ, ಏನಾಗುತ್ತೆ ನನ್ನ ಪ್ರಕಾರ ಕಾಂಗ್ರೆಸ್ ಹೈಕಮಾಂಡ್ಗೆ ಏನಾಗುತ್ತೆ ಅಂದರೆ, ಈಗ ನೋಡಿ ನಾಳೆ ಈಗ ಸಿದ್ದರಾಮಯ್ಯ ಅವ್ರನ್ನ ಬದಲಾವಣೆ ಮಾಡಿ D K Shivakumar C M ಅಂತ ಮಾಡಿದರೆ, ಸಿದ್ದರಾಮಯ್ಯನ ಅಂಡರಲ್ಲಿ D K Shivakumar D C M ಆಗಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಾರೆ, ಎರಡು ಒಳ್ಳೆ ಖಾತೆ ತಗೊಂಡಿದ್ದಾರೆ, ಎಲ್ಲ ಮಾಡ್ತಾರೆ, ಓಕೆ, ಅದು okay. D K Shivakumar C M ಆಗಿ ಸಿದ್ದರಾಮಯ್ಯ ನೀವು ಮಂತ್ರಿ ಆಗಿ ಅಂದರೆ ಅವ್ರು ಖಂಡಿತ ಒಪ್ಪಲ್ಲ, ಪಾರ್ಟಿ ಪ್ರೆಸಿಡೆಂಟು ಮಾಡೋಕ್ಕಾಗಲ್ಲ, ವಯಸ್ಸಾಯಿತು, ಓಡಾಟ ಇನ್ನೊಂದು ಇದೆಲ್ಲ ಸಮ ಇದು. ನಾಳೆಯಿಂದ ಸಿದ್ದರಾಮಯ್ಯವ್ರನ್ನ ಸುಮ್ಮನಿರಿಸ್ಬೇಕು ಹೈಕಮಾಂಡ್. ಓಲಿ ಸೆಂಟ್ರಲ್ಗೆ ತಗೊಳ್ಳೋಣ ಅಂದರೆ ಕಾಂಗ್ರೆಸ್ ಪಾರ್ಟಿ ಅಲ್ಲಿ ಪವರಲ್ಲಿ ಇಲ್ಲ, ಅಲ್ಲೇನು ಅಕಾಮಿಡೇಟ್ ಮಾಡೋಕ್ಕಾಗಲ್ಲ, ಅವ್ರಿಗೆ ಹಿಂದಿ ಬರಲ್ಲ, ಬೇರೆ ರಾಜ್ಯದ ಉಸ್ತುವಾರಿ ಕೊಡೋಣ ಅಥವಾ ಬೇರೆ ಥರ ಬಳಸ್ಕೊಳ್ಳೋಣ ಅಂದರೆ. ಸೊ ನಾಳೆಯಿಂದ ಸಿದ್ದರಾಮಯ್ಯವ್ರನ್ನ ಸುಮ್ಮನಿರಿಸ್ಬೇಕು ಕಾಂಗ್ರೆಸ್ ಪಾರ್ಟಿ, ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡಿದ್ರೆ. ಪ್ರಾಕ್ಟಿಕಲಿ ಇದು ಸಾಧ್ಯನಾ ಅಂತ.
ಅದೇ ನಾನು ಹೇಳಿದ್ದು ಹೈಕಮಾಂಡಿಗೆ ಸವಾಲು ಅಂತ. ಸೊ ನಮ್ಮ ಪವರೇ ಯಾಕೆ ಕೊಡಬೇಕು, ಪಾರ್ಟಿನ ಪಾರ್ಟಿ ಕೆಲಸಕ್ಕೆ ಬಳಸ್ಕೋಬೋದು, ಬೇರೆ ಬೇರೆ ಇರುತ್ತೆ, ನನಗೆ ಗೊತ್ತಿಲ್ಲ ಹೈಕಮಾಂಡ್ ಹೇಗೆ ಬಳಕೆ ಮಾಡುತ್ತೆ ಅಂತ. ಆ ಕಾರಣಕ್ಕಾಗಿ ಹೇಳಿದೆ ಹೈಕಮಾಂಡಿಗೆ ಇದು ನಿಜವಾದ ಸವಾಲು ಅಂತ.
ಹ್ಞೂ ಹೈಕಮಾಂಡು ಈಗ ಸವಾಲು, ಸಮಸ್ಯೆ ಸೃಷ್ಟಿಯಾಗಿದೆ. ನೀವು ಹೇಳ್ದಂಗೆ ಎರಡೂ ಪಾಳ್ಯದವರು ಜಿದ್ದಾಜಿದ್ದಿ ನಡೆಸ್ತಿದ್ದಾರೆ. ಇನ್ನು ಏನೇನ ಈಗ ಶುರು ಆಯ್ತು ನನ್ನ ಪ್ರಕಾರ, ಇನ್ನೂ ಏನೇನಾಗುತ್ತೋ ಗೊತ್ತಿಲ್ಲ. ಸೊ ಫೈನಲಿ ಏನಾಗ್ಬೋದು, ಆ್ಯಕ್ಚುಲಿ ಎಲ್ಲರೂ ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತ ಹೇಳ್ತಿದ್ರು. ನಿನ್ನೆ ಸಿದ್ದರಾಮಯ್ಯ ಯಾವ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ ಅಂತ ಹೇಳಿದರೆ, ನಿಮ್ಮ ಪ್ರಕಾರ ಏನಾಗ್ಬೋದು, ಕ್ರಾಂತಿ ಆಗತ್ತಾ?
ಏನಿಲ್ಲ, ಹೈಕಮಾಂಡ್ ಒಂದು ಗದರಿದ್ರೆ, ಗುಟ್ರ ಹಾಕಿದ್ರೆ, ನೀ ಇದೇ ಇದೆ ಅಂತ ಹೇಳಿದ್ರೆ ಎರಡು ಇಬ್ಬರು ಕೇಳ್ತಾರೆ.
ಹ್ಞೂ
ಯಾರೂ ಕೂಡ ಹೈಕಮಾಂಡ್ ಆದೇಶವನ್ನು ಧಿಕ್ಕರಿಸಿ ಮುನ್ನಡಿತೀನಿ, ನಾನೇನೋ ಬೇರೆ ಮಾಡ್ತೀನಿ ಅನ್ನುವಂಥ ಸ್ಥಿತಿನಲ್ಲಿ ಯಾರೂ ಇಲ್ಲ. ಹಾಗಾಗಿ ಹೈಕಮಾಂಡ್ ಎಚ್ಚೆತ್ಕೊಂಡು ಒಂದು ಎಚ್ಚರಿಕೆ ಸಂದೇಶವನ್ನು ಕೊಡೋದು ಅಥವಾ ಒಂದು ತೀರ್ಮಾನವನ್ನು ಪ್ರಕಟ ಮಾಡಿದ್ರೆ, ಇದೋ ಅಥವಾ ಅದೋ ಯಾವುದಾದ್ರೂ ಆಗಲಿ, ಅದು ಹೇಳಿದ್ರೆ ಉಳಿಯುತ್ತೆ. ಈಗ ಸಕಾಲ ಹೈಕಮಾಂಡ್ ಮಧ್ಯ ಪ್ರವೇಶ ಮಾಡಿ ಹೇಳಲಿಕ್ಕೆ ಇದು ಹೈಕಮಾಂಡ್ಗೆ ಅವಕಾಶ, ಅದು ಬಿಟ್ಟರೆ ಏನಿಲ್ಲ. ಬಾಲ್ is high command court ಅಷ್ಟೆ.
ಈಗ ನಿನ್ನೆ ಡಿ ಕೆ ಶಿವಕುಮಾರ್ ಬೆಂಬಲಿಗರು ದೆಹಲಿಗೆ ಹೋಗಿದಾರಲ್ಲ, ಅವ್ರ ಕೈಗೆ ಯಾರೂ ಸಿಗ್ತಿಲ್ಲ, including A I C C ಅಧ್ಯಕ್ಷ ಅಂತ Mallikarjun Kharge, A I C C ಸಂಘಟನಾ ಕಾರ್ಯದರ್ಶಿ ಕೆ ಸಿ ಜನ್ ವೇಣುಗೋಪಾಲ್, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ಇವ್ರು ಯಾರೂ ಕೈಗೆ ಸಿಗ್ತಿಲ್ಲ.
ಅದು ಪಲಾಯನವಾದವಾ ಅಥವಾ ಅದೇ ಒಂದು ತಂತ್ರಗಾರಿಕೆನಾ?
ಹೈಕಮಾಂಡ್ ಎಲ್ಲ ಥರದ್ದು ಇರುತ್ತೆ. ಸಿಕ್ ಅಕಸ್ಮಾತ್ ಒಂದು ವೇಳೆ ಸಿಕ್ಕಿದ್ರು ಅಂದ್ರೆ ಏನಾಗುತ್ತೆ, ಸಿಕ್ಕಿದ್ರು ಅಂದ್ರೆ ಏನಾಗುತ್ತೆ, ಕೇಳಿಸ್ಕೊಳ್ತಾರೆ, ಆಯಿತು ನಾವು ಹೇಳ್ತೀನಿ ಹೋಗ್ತೀರಿ ಅಂತ ಹೇಳ್ತಾರೆ ಅಷ್ಟೇ. ಅದೇನು ಅಲ್ಲ, ಇವೆಲ್ಲವೂ ಒಂದು ಪಾರ್ಟ್ ಆಫ್ ಪಾಲಿಟಿಕ್ಸ್ ಅಷ್ಟೇ. ಜನ ಹೋಗಿ ಇವ್ರು ಹೋಗಿದ ಕೂಡಲೇ ಹತ್ತು ಹದಿನೈದು ಜನ, ನಾನು ಹೇಳಿದೆ ಐವತ್ತು ಜನ ಎಮ್ ಎಲ್ ಎಗಳು ಹೋದ್ರು ಕೂಡ ಏನು ಬದಲಾವಣೆ ಆಗಲ್ಲ. ಬದಲಾವಣೆ ಮಾಡಬೇಕು ಅಂತ ಹೈಕಮಾಂಡ್ ಮನಸ್ಸು ಮಾಡಿದ್ರೆ ಶಾಸಕಾಂಗ ಪಕ್ಷದ ಸಭೆ ಕರೀತಾರೆ, ಬದಲಾವಣೆ ಅಂದ್ರೆ. ಬದಲಾವಣೆ ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತಾರೆ. ಇವೆಲ್ಲ ಒಂದು ರಾಜಕೀಯದಲ್ಲಿ ಒಂದು ಭಾಗ ಅಷ್ಟೇ. ಹಾಗಾಗಿ ಹೇಳ್ದಲ್ಲ ನಾನಾಗಲೇ, ಕೆಲವರು ಬಲವಂತಕ್ಕೂ ಹೋಗಿರ್ಬೋದು, ಅನಿವಾರ್ಯತೆಗೂ ಹೋಗಿರ್ಬೋದು, ಒತ್ತಡಕ್ಕೂ ಹೋಗಿರ್ಬೋದು, ಪ್ರೀತಿಯಿಂದಲೂ ಹೋಗಿರ್ಬೋದು.
ಈಗ ಡಿ ಕೆ ಶಿವಕುಮಾರ್ ನಿಜಕ್ಕೂ ಮಹತ್ವಾಕಾಂಕ್ಷಿ ಮತ್ತು ಹಾರ್ಡ್ ವರ್ಕರ್, ಏನಾದರೂ ಮಾಡಬೇಕು ಅಂದರೆ ಮಾಡೇ ತೀರುವಂಥವ್ರು ಎಲ್ಲ ಸರಿ. ಈಗ ಅವರು ಸೆಡ್ ಹೊಡೆಯೋ ಒಂದು ಸುಳಿವನ್ನು ಕೊಡ್ತಿದ್ದಾರೆ ಹೈಕಮಾಂಡ್ಗೆ, ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಒತ್ತಡ ಹಾಕಿ ನಾನು ಮುಖ್ಯಮಂತ್ರಿ ಆಗಲೇಬೇಕು ಅಂತ ಆ ಹೆಜ್ಜೆಯನ್ನು ಇಟ್ಟಿದ್ದಾರೆ.
ಹೌದು, ಈಗಲ್ದಿದ್ರೆ ಇನ್ಯಾವಾಗ ಅನ್ನುವಂಥದ್ದು
ಹಾಂ, ಅವ್ರಿಗೆ ಅವ್ರಿಗೂ ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಈಗಲ್ದೇ ಇದ್ರೆ ಇನ್ಯಾವಾಗ ಅನ್ನೋ ಪರಿಸ್ಥಿತಿ ಬಂದಿದೆ. ಹಂಗಾಗಿ ಸೆಡ್ ಹೊಡೆಯುವಂಥ ಸುಳಿವನ್ನು ಕೊಡ್ತಾ ಇದ್ದಾರೆ. ಸೆಡ್ ಹೊಡೆದು ಸಕ್ಸಸ್ ಆಗ್ತಾರಾ? ನಿಮ್ಗೆ ಅನಿಸುತ್ತೆ?
ಇಲ್ಲ. ಅದನ್ನು ಟೈಮ್, ಹೈಕಮಾಂಡ್ ಮತ್ತು ಟೈಮೇ ಹೇಳಬೇಕಾಗತ್ತೆ. ಯಾಕೆಂದರೆ ಎಷ್ಟು ಜನ ಶಾಸಕರು ಹೋಗ್ತಾರೆ, ಹೇಗಿರ್ತಾರೆ, ಮತ್ತು ಸಿದ್ದರಾಮಯ್ಯ ಅವರು ರೆಬಲ್ ಆಗ್ಬಿಡ್ತಾರಾ, ಇಲ್ಲ ಹೈಕಮಾಂಡ್ ಹೇಳಿದ ತಕ್ಷಣ ಆಯಿತು ಹೋಗಲಿ ಅಂತ ಹೇಳ್ತಾರಾ, ಇದೆಲ್ಲವೂ ರೇನೆ. ಹಾಗಾಗಿ ಏನು ಹೇಳಲಿಕ್ಕಾಗಲ್ಲ ಇದು.
ಹ್ಞೂ ಹ್ಞೂ okay, thank you ವೀಕ್ಷಕರೇ.
Thank you.
ಇಷ್ಟೊತ್ತು ಡಿ ಕೆ ಶಿವಕುಮಾರ್ ಅವರ ಈ ಅಂದರೆ ಭಾಳ ಆಶ್ಚರ್ಯಕರವಾಗಿದೆ, ಈ ಹಂತಕ್ಕೆ ಹೋಗುತ್ತೆ ಅನ್ನುವಂಥದ್ದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಹೈಕಮಾಂಡೇ ಇಂಟರ್ವ್ಯೂನ್ ಆಗುತ್ತೆ, ಅಧಿಕಾರ ಹಂಚಿಕೆ ಹಂಚಿಕೆ ಒಪ್ಪಂದ ಆಗಿದ್ದರೆ ಅದರ ಪ್ರಕಾರವಾಗಿ ಅಧಿಕಾರ ಹಂಚಿಕೆ ಆಗುತ್ತೆ, ಇಲ್ಲದೇ ಇದ್ದರೆ ಇಲ್ಲ ಅನ್ನೋ ರೀತಿಯಲ್ಲಿ ಇರ್ತಿತ್ತು. ನವೆಂಬರ್ ಕ್ರಾಂತಿ ಅನ್ನೋದು ಕೂಡ ಅದೇನು ಆಗಲ್ಲ ಅನ್ನೋ ರೀತಿಯಲ್ಲೇ ಚರ್ಚೆ ಆಗ್ತಾ ಇತ್ತು. ಫೈನಲಿ ಈಗ ಡಿ ಕೆ ಶಿವಕುಮಾರ್ ಬೇರೆ ರೀತಿಯ ದಾಳಗಳನ್ನು ಉರುಳಿಸ್ತಿದ್ದಾರೆ ಅಂಥೇಳಿ ಆಶ್ಚರ್ಯ ಆಗ್ತಾ ಇದೆ ಮತ್ತು ಬೇರೆ ಬೇರೆ ರೀತಿಯ ಕುತೂಹಲವನ್ನು ಕೂಡ ಹುಟ್ಟಿಸ್ತಾ ಇದೆ. ಇದ್ರ ಬಗ್ಗೆ ಹಿರಿಯ ಪತ್ರಕರ್ತರಾದಂಥ ನಟರಾಜ್ ಅವರು ಬೇರೆ ಬೇರೆ ವ್ಯೂಸ್ಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ. ವಿಡಿಯೋ ಇಷ್ಟ ಆದರೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ, ಜೊತೆಗೆ ವಾರ್ತಾಭಾರತಿಯನ್ನು ಬೆಂಬಲಿಸಿ, ಶೇರ್ ಮಾಡಿ ಈ ವಿಡಿಯೋವನ್ನು. Thank you.